ಐಡಿಯಾ ವಿಡಿಯೋ ಒಂದನೇ ತರಗತಿಗೆ ಹೋಗುವ ಮಕ್ಕಳ ತಾಯಂದಿರಿಗಾಗಿ. ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಕಾಗದದ ಅಥವಾ ಮಣ್ಣಿನ ಉಂಡೆಗಳನ್ನು ಕ್ರಮವಾಗಿ ಜೋಡಿಸುವ ಚಟುವಟಿಕೆ ಮತ್ತು ಚಿತ್ರಗಳನ್ನು ಗುರುತಿಸುವ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಶಿಶುಗೀತೆಯನ್ನು ನೋಡಿ ಕೇಳೋಣ ಮತ್ತು ಮನೆಗೆ ಹೋಗಿ ಮಕ್ಕಳಿಗೆ ಮಾಡಿಸೋಣ. ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು ನೋಟ ನೋಡಲು. ನೋಡಿದೆ ನಾನು ಬೆಟ್ಟದ ಇನ್ನೊಂದು ಭಾಗ, ನೋಡಿದೆ ನಾನು ಬೆಟ್ಟದ ಇನ್ನೊಂದು ಭಾಗ, ಬೆಟ್ಟದ ಇನ್ನೊಂದು ಭಾಗ ಕರಡಿ ನೋಡಿತು. ಹಲಸು ತಂದಿತು, ಜೇನು ಕಲಸಿತು, ಮರಿಗಳಿಗೆ ತಿನ್ನಿಸಿ ತಾನು ತೇಗಿತು. ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು ನೋಟ ನೋಡಲು. ಮುಂದಿನ ಚಟುವಟಿಕೆಯ ಹೆಸರು ವೀಕ್ಷಿಸಿ ಮತ್ತು ಚರ್ಚಿಸಿ. ಪ್ರತಿ ಹೊಸ ವಿಷಯದ ಅನುಭವ ಮೂರ್ತ ರೂಪದಲ್ಲಿ ಅಥವಾ ಚಿತ್ರಗಳ ಮೂಲಕ ಮಾಡಿಸುವುದರಿಂದ ಮಕ್ಕಳಿಗೆ ಬೇಗ ಮತ್ತು ಸುಲಭವಾಗಿ ಅರ್ಥವಾಗುತ್ತದೆ. ಜೊತೆಗೆ ಅವರ ಪದ ಸಂಪತ್ತು ಸಹ ಹೆಚ್ಚಾಗುತ್ತದೆ. ಇದು ನಾವು ನೋಡಿದ್ದೇವೆ. ಇದನ್ನೇ ಆಧಾರವಾಗಿ ತೆಗೆದುಕೊಂಡು ಚಿತ್ರಗಳನ್ನು ಹೊಂದಿಸುವುದು ಹೇಗೆ ಎಂಬುದರ ಬಗ್ಗೆ ಈ ವಿಡಿಯೋ ನೋಡಿ ತಿಳಿದುಕೊಳ್ಳೋಣ.
अब मुझे इन वस्तुओं के नाम बताओ।
चम्मच, टेबल, मग, टूथपेस्ट।
हम चम्मच का इस्तेमाल कब करते हैं? खाने के लिए ना? थाली के साथ हम चम्मच लेते हैं। चम्मच से खाते हैं ना हम? पढ़ाई के, के लिए जब हम टेबल का उपयोग करते हैं तब हम कुर्सी पर बैठते हैं ना, इसलिए यहाँ आएगी कुर्सी। अब आप करके दिखाओ।
थाली के साथ चम्मच, टेबल के साथ कुर्सी, मग के साथ बाल्टी, टूथपेस्ट के साथ ब्रश।
सब ताली बजाओ।
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಪರಸ್ಪರ ಗುಂಪಿನಲ್ಲಿ ಹೇಳಿ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಈ ಚಟುವಟಿಕೆಯ ಹೆಸರು ಎಲ್ಲರೂ ಸೇರಿ ಮಾಡೋಣ. ನೆಲದ ಮೇಲೆ ತ್ರಿಭುಜ ಮತ್ತು ಚೌಕವನ್ನು ರಚಿಸಿ. ಎಲ್ಲರೂ ತ್ರಿಭುಜ ಮತ್ತು ಚೌಕದ ಸುತ್ತ ಸುತ್ತಿ. ಯಾರಾದರೂ ಒಬ್ಬರು ಆಕಾರದ ಹೆಸರನ್ನು ಹೇಳಿ, ಉಳಿದ ತಾಯಂದಿರು ಆ ಆಕಾರಗಳ ಹೆಸರನ್ನು ಕೇಳಿ ಆಕಾರದ ಒಳಗೆ ಜಿಗಿಯಬೇಕು. ಎಲ್ಲರೂ ಈ ಚಟುವಟಿಕೆಯನ್ನು ಮಾಡುವವರೆಗೆ ಈ ವಿಡಿಯೋವನ್ನು ಪಾಸ್ ಮಾಡೋಣ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಕೊಟ್ಟಿರುವ ಚಿತ್ರವನ್ನು ಕಾಗದದಲ್ಲಿ ಬಿಡಿಸಿ ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಜೊತೆಗೆ ಆಕಾರಗಳ ಒಳಗೆ ಕಾಗದದ ಚಿಕ್ಕ ಚಿಕ್ಕ ಉಂಡೆಗಳನ್ನು ಅಂಟಿಸುವ ಚಟುವಟಿಕೆಯನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.